ಸಬ್ಸ್ಕ್ರೈಬ್ ಮಾಡಿ BasicTutorials4u YouTube Kannada channel. ಆನಂತರ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಐಕನ್ನ ಪ್ರೆಸ್ ಮಾಡಿ. ಮುಂದಿನ ಎಲ್ಲ ವೀಡಿಯೋಸು ನಿಮ್ಮ ಇಮೇಲ್ಗೆ ಬರೋ ಥರ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಿಮ್ಮ ಹತ್ರ ATM card ಇದೆಯಾ? ಹಾಗಾದರೆ ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ನೋಡ್ತಾ ಇದ್ದೀರಾ BasicTutorials4u YouTube Kannada channel. ನಾನು ಅಪ್ಲೋಡ್ ಮಾಡೋ ಅಂತ ಪ್ರತಿಯೊಂದು ವಿಡಿಯೋ ನಿಮ್ಗೆ ಸಿಗಬೇಕಂದ್ರೆ ಕೆಳಗಡೆ ಕಾಣ್ತೀರಾ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಒಂದು ಇಮೇಲ್ನ ನೋಟಿಫಿಕೇಶನ್ ಅನ್ನೋದು ಬರುತ್ತೆ. ನಾನು ಅಪ್ಲೋಡ್ ಮಾಡೋಂಥ ಪ್ರತಿಯೊಂದು ವಿಡಿಯೋನ ನೀವು ನೋಡ್ತಿದ್ದೀರಾ, ಶೇರ್ ಮಾಡ್ತಿದ್ದೀರಾ. ಬಟ್ ಈ ವಿಡಿಯೋನ ನೀವು ಕಂಪಲ್ಸರಿ ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈಗ ನಾನು ಹೇಳ್ತಿರೋಂಥ ಈ ಒಂದು ATM ಕಾರ್ಡ್ನ ಬಗ್ಗೆ ಇರೋಂಥ ವಿಷಯ ನನಗೆ ಗೊತ್ತಿರೋರಲ್ಲೇ ಇಬ್ಬರು ಮೂರು ಜನಕ್ಕೆ ನಡೆದಿರೋಂಥ ಒಂದು ಪ್ರಾಬ್ಲಮ್ಮು. ಸೊ ಆ ಕಾರಣಕ್ಕೆ ದಯವಿಟ್ಟು ಪ್ರತಿಯೊಬ್ಬರಿಗೂ ರೀಚ್ ಆಗೋ ರೀತಿ ಇದನ್ನ ಶೇರ್ ಮಾಡಿ. ಈಗ ಹ್ಯಾಕರ್ಸು ಯಾವ ರೀತಿ ಈ ಒಂದು ಹೊಸ ATM card ಟೆಕ್ನಿಕ್ನ ಯೂಸ್ ಮಾಡಿ ನಮ್ಮಲ್ಲಿರೋ ಅಮೌಂಟ್ನ ಅವ್ರು ಹ್ಯಾಕ್ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ. ಇನ್ನು ಸುಮಾರಷ್ಟು ಟೆಕ್ನಿಕ್ನ ಯೂಸ್ ಮಾಡಿ ಅವರು ನಮ್ಮ ಅಕೌಂಟಲ್ಲಿರೋ ಅಮೌಂಟ್ನ ಅವರು ಯೂಸ್ ಮಾಡ್ಬೋದು. ಅದು ಯಾವ ರೀತಿ ಅಂತ ಇನ್ ಡೀಟೇಲ್ಡ್ ಆಗಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇದೊಂದು ಸಣ್ಣ ವಿಡಿಯೋ ಇರುತ್ತೆ, ತಕ್ಷಣಕ್ಕೆ ಇದು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಎಲ್ಲರಿಗೂ ಗೊತ್ತಿದೆ, ಕೆಲವು ಬ್ಯಾಂಕ್ಗಳು ATM ಕಾರ್ಡ್ನ ರೀಪ್ಲೇಸ್ ಮಾಡ್ತಿದ್ದಾರೆ. ಅಂದ್ರೆ ಅದು ನಿಮ್ಗೆ ಗೊತ್ತಿದ್ದೇನೋ ಅಥವಾ ಗೊತ್ತಿಲ್ಲದೇನೋ ನಿಮ್ಮ ಅಡ್ರೆಸ್ಗೆ ATM card ಅನ್ನೋದು, ಹೊಸ ATM card ಅನ್ನೋದು ಬರ್ತಿದೆ. ಅದರಲ್ಲಿ ಚಿಪ್ನ ಇನ್ಸರ್ಟ್ ಮಾಡಿ ಕೊಡ್ತಾ ಇದ್ದಾರೆ. ಇದರಿಂದ ನಮ್ಗೆ ಉಪಯೋಗ ಏನಪ್ಪಾ ಅಂದ್ರೆ ನಮ್ಮ ಒಂದು ATM card ಯಾವುದೇ ರೀತಿ ಹ್ಯಾಕ್ ಆಗಬಾರ್ದು, ಇನ್ನೂ ಸೆಕ್ಯೂರ್ಡ್ ಆಗಿರ್ಬೇಕು ಅನ್ನೋ ಕಾರಣಕ್ಕೆ ಅದರಲ್ಲಿ ಒಂದು ಸಣ್ಣ ಚಿಪ್ ಅನ್ನು ಇನ್ಸರ್ಟ್ ಮಾಡ್ತಾ ಇದ್ದಾರೆ. ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡಂತ ಹ್ಯಾಕರ್ಸು ನಮ್ಮ ನಂಬರ್ಗೆ ಫೋನ್ ಮಾಡಿ ನಿಮಗೆ ಹೊಸ ಕಾರ್ಡನ್ನು ಕಳಿಸಿದೀವಿ, ಅದನ್ನ ಆಕ್ಟಿವೇಟ್ ಆಗ್ಬೇಕಂದ್ರೆ ನೀವು ನಾವು ಕಳ್ಸೋಂಥ OTP ನಂಬರ್ನ ಹೇಳ್ಬೇಕು ಅಥವಾ ನಿಮ್ಮ ಒಂದು ATM card ನಂಬರ್ನ ಹೇಳ್ಬೇಕು ಅಂತ ಹೇಳಿ ಈಸಿಯಾಗಿ ನಮ್ಮಲ್ಲಿರೋ ಅಮೌಂಟ್ ಅವರು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನಕ್ಕೆ ಇದು ಗೊತ್ತಿಲ್ಲದೆ ಹೊಸ ಕಾರ್ಡ್ ಬಂದಿದೆಯಲ್ಲ, ಮೋಸ್ಟ್ಲಿ ಬ್ಯಾಂಕ್ ಕಡೆಯಿಂದನೇ ಇರಬೇಕು ಅನ್ನೋ ಕಾರಣಕ್ಕೆ ಅದನ್ನ ಈಸಿಯಾಗಿ ಅವ್ರಿಗೆ ಹೇಳ್ತಾ ಇದ್ದಾರೆ. ಅವ್ರು ಯಾವ ರೀತಿ ಕಾಲ್ ಮಾಡ್ತಾರಪ್ಪ ಅಂದ್ರೆ, ನಾವು ಬ್ಯಾಂಕ್ ಮ್ಯಾನೇಜರೇ ಫೋನ್ ಮಾಡ್ತಾ ಇದೀವಿ ಅಥವಾ ಕಾಲ್ ಸೆಂಟರ್ ಇಂದ ಫೋನ್ ಮಾಡ್ತಾ ಇದೀವಿ. ಅವ್ರು ಮಾತಾಡೋ ರೀತಿ ಸ್ಟೈಲ್ ಎಲ್ಲ ಸೇಮ್ ಯಾವ ರೀತಿ ಬ್ಯಾಂಕ್ ಕಸ್ಟಮರ್ ಕೇರ್ ಇಂದ ಮಾಡ್ತಾರೆ ಅದೇ ರೀತಿ ಮಾತಾಡ್ತಾರೆ. ಅವ್ರು ಕಳ್ಸೋ ಅಂತ SMS ಸಹ ನಮ್ಗೆ ಯಾವ ರೀತಿ ಬ್ಯಾಂಕಿಂದ ನಮ್ಗೆ ಬರುತ್ತೆ ಅದೇ ರೀತಿ SMS ಬರುತ್ತೆ. ನಾವು ಅದನ್ನ ನಿಜ ಅಂತ ತಿಳ್ಕೊಂಡು ಈಸಿಯಾಗಿ ಅವ್ರಿಗೆ ನಮ್ಮ OTP ನಂಬರ್ನ ಶೇರ್ ಮಾಡ್ತಾ ಇದೀವಿ. ಇದು ನನಗೆ ಪರಿಚಯ ಇರೋರಲ್ಲಿ ನಡೆದಿರೋಂಥ ಎರಡು ಘಟನೆ. ಸೊ ಆ ಕಾರಣಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಅವೇರ್ನೆಸ್ ಇರಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಅನ್ನೋದು ಮಾಡ್ತಾ ಇದೀನಿ. ಫ್ರೆಂಡ್ಸ್, ಯಾವುದೇ ಬ್ಯಾಂಕ್ ಆಗಲಿ ಯಾವುದೇ ಫೈನಾನ್ಷಿಯಲ್ ಡೀಟೇಲ್ಸ್ಗಾಗಲಿ ನಿಮ್ಗೆ ಯಾವತ್ತೂ OTP ಅನ್ನೋದು ಕೇಳಲ್ಲ. OTP ಅಂದರೆ ಒನ್ ಟೈಮ್ ಪಾಸ್ವರ್ಡು. ದಯವಿಟ್ಟು ನೀವು ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ನಿಮಗೆ ಸಾಧ್ಯವಾದರೆ ನಿಮ್ಮ ಮನೆಯವ್ರಿಗೆ, ನಿಮ್ಮ ತಂದೆ ತಾಯಿಗೆ ಅಥವಾ ನಿಮ್ಗೆ ಗೊತ್ತಿರೋರಿಗೆ ದಯವಿಟ್ಟು ಈ OTP ಬಗ್ಗೆ ಅವ್ರಿಗೆ ಹೇಳಿ. ಎಲ್ಲ ಬ್ಯಾಂಕ್ಗಳು ಇದ್ರ ಬಗ್ಗೆ ಜಾಗೃತಿ ಅನ್ನೋದು ಮೂಡಿಸ್ತಾ ಇದೆ. ಬಟ್ ಆದ್ರೂ ನಾವು ಮಿಸ್ ಮಾಡಿಕೊಂಡು ಸುಮಾರಷ್ಟು ಟೈಮು ಈ OTP ನಂಬರನ್ನು ಅವ್ರಿಗೆ ಹೇಳ್ತಾ ಇದ್ದೀವಿ. ಇನ್ ಕೇಸ್ ನಿಮ್ಗೆ ಏನಾದರೂ ಆ ಥರ OTP number ಬಂತು ಅಥವಾ ಯಾವ್ದಾನ ಕಾಲ್ ಬಂದರೆ ದಯವಿಟ್ಟು OTP ನಂಬರ್ನಾಗಲಿ, ನಿಮ್ಮ ಕಾರ್ಡ್ ಮೇಲೆ ಇರೋಂಥ ನಂಬರ್ನಾಗಲಿ ಅಥವಾ ನಿಮ್ಮ ಅಕೌಂಟ್ ನಂಬರ್ನಾಗಲಿ ಅವ್ರಿಗೆ ಶೇರ್ ಮಾಡಬೇಡಿ. ನಿಮ್ಗೆ ಡೌಟ್ ಅನ್ಸಿದ್ರೆ ಕಾರ್ಡ್ ಮೇಲೆ ಕಾಲ್ ಸೆಂಟರ್ ನಂಬರ್ ಕೊಟ್ಟಿರ್ತಾರೆ, ಅವ್ರಿಗೆ ಫೋನ್ ಮಾಡ್ಬೋದು ಅಥವಾ ನಿಮ್ಗೆ ಹತ್ರ ಇರೋಂಥ ಬ್ಯಾಂಕ್ನ ಹೋಗಿ ನೀವು ಅಪ್ರೋಚ್ ಮಾಡ್ಬೋದು. ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಕಾಲ್ಸ್ಗೆ ನೀವು ರೆಸ್ಪಾಂಡ್ ಮಾಡಬೇಡಿ. ಎಸ್ಪೆಷಲಿ OTP ಮಾತ್ರ ನೀವು ಯಾವುದೇ ಕಾರಣಕ್ಕೂ ಶೇರ್ ಮಾಡಬೇಡಿ. ಇದೊಂದು ಸಣ್ಣ informative video. In detail video ನಾನು ಮುಂದಿನ ವಿಡಿಯೋಗಳಲ್ಲಿ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಫೇಸ್ಬುಕ್ ಪೇಜ್ ಇದೆ ಮತ್ತು ಟ್ವಿಟರ್ ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು. Thank you.